ಬೆಣ್ಣೆಹೊಳೆಯಲ್ಲಿ ಕೊಚ್ಚಿ ಹೋದ ಇಬ್ಬರಲ್ಲಿ ಓರ್ವನ ರಕ್ಷಣೆಯನ್ನ ಮಾಡಲಾಗಿದೆ. ಪೊಲೀಸರಿಂದ ಮತ್ತೊಬ್ಬನಿಗಾಗಿ ಹುಡುಕಾಟ ಮುಂದುವರಿತಾ ಇದೆ. ಹೊಸಪೇಟೆ ಮೂಲದ ಶ್ರೀನಿವಾಸ್ ರಕ್ಷಣೆಗೆ ಒಳಗಾದಂತ ವಿದ್ಯಾರ್ಥಿ, ಹೂವಿನ ಹಡಗಲಿ ಮೂಲದ ರಾಹುಲ್ ಕಾಣೆಯಾಗಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆಯ ಶಿರಸಿ ತಾಲೂಕಿನ ಬೆಣ್ಣೆಹೊಳೆಯಲ್ಲಿ ಕೊಚ್ಚಿ ಹೋಗಿದ್ರು. ನಿನ್ನೆ ಬೆಣ್ಣೆಹೊಳೆಗೆ ಪ್ರವಾಸಕ್ಕೆ ಅಂತ ಹೇಳಿ ನಾಲ್ವರು ವಿದ್ಯಾರ್ಥಿಗಳು ತೆರಳಿರ್ತಾರೆ. ಶಿರಸಿಯ ಫಾರೆಸ್ಟ್ ಕಾಲೇಜ್ ವಿದ್ಯಾರ್ಥಿಗಳ ತಂಡ ಅಲ್ಲಿಗೆ ಭೇಟಿಯನ್ನ ಕೊಟ್ಟಿರತ್ತೆ. ಕಾಲು ತೊಳೆಯುವಾಗ ಜಾರಿ ಬಿದ್ದಿರ್ತಾರೆ. ಜಾರಿ ಬಿದ್ದಂತ ಶ್ರೀನಿವಾಸ್ನನ್ನ ರಕ್ಷಣೆ ಮಾಡೋದಕ್ಕೆ ರಾಹುಲ್ ಆ ಸಂದರ್ಭದಲ್ಲಿ ಮುಂದಾಗ್ತಾರೆ. ಇಬ್ಬರು ಕೂಡ ಜಾರಿ ಜಲಪಾತದಲ್ಲಿ ಜಾರಿ ಹೋಗಿದ್ರು. ನೀವು ಕೂಡ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರ್ಬೋದು. ಕೂಡಲೇ ಸ್ಥಳಕ್ಕೆ ಅಗ್ನಿಶಾಮಕ ತಂಡ ಭೇಟಿ ಕೊಡತ್ತೆ. ಕಲ್ಲು ಬಂಡೆ ಹಿಂದೆ ಸಿಲುಕಿದ್ದಂತ ಶ್ರೀನಿವಾಸ್ನನ್ನ ರಕ್ಷಣೆ ಮಾಡಲಾಗಿದೆ. ರಾಹುಲ್ಗಾಗಿ ಪೊಲೀಸರು ಮತ್ತು ಅಗ್ನಿಶಾಮಕ ಸಿಬ್ಬಂದಿಯಿಂದ ತೀವ್ರ ಹುಡುಕಾಟವನ್ನು ನಡೆಸಲಾಗ್ತಾ ಇದೆ. ರಕ್ಷಣೆಗೊಳಗಾದ ವಿದ್ಯಾರ್ಥಿಗೆ ಬೆನ್ನು ಮೂಳೆ ಮುರಿದಿದೆ. ಸದ್ಯ ಆತನನ್ನ ಶಿರಸಿ ಆಸ್ಪತ್ರೆಗೆ ರವಾನೆ ಮಾಡಲಾಗಿದೆ. ದಟ್ಟ ಅರಣ್ಯದ ಮಧ್ಯೆ ಹಾದು ಹೋಗಿರುವಂತ Bennehole ಜಲಪಾತ ಇದು. Bennehole ಅತ್ಯಂತ ಆಕರ್ಷಣೀಯ ಸ್ಥಳವೂ ಹೌದು, ಹಾಗೆ ಅಷ್ಟೇ ಡೇಂಜರ್ ತಾಣ ಕೂಡ ಹೌದು. ಅಗ್ನಿಶಾಮಕ ದಳ ಸಿಬ್ಬಂದಿ ಹಾಗೂ ಶಿರಸಿಯ ಸಿಪಿಐ ಶಶಿಕಾಂತ್ ವರ್ಮಾ ಮತ್ತು ಪೊಲೀಸರ ತಂಡದಿಂದ ಶೋಧ ಕಾರ್ಯ ಮಾಡಲಾಗ್ತಾ ಇದೆ.
ಹಾ, ನಾ ಓಕೆನಾ? ನಾ ಓಕೆನಾ ಸರ್? ಸರ್ ಗಾಡಿ ಫ್ರೀ ಐತೆನಾ? ನಮ್ಮ ಗಾಡಿ ತಗೊಂಡು ಹೋಗ್ಬೋದು ಅದರಿಂದ. ಒಂದು.